ಸಿಕ್ಕಿದ್ರೆ ದೇವ್ರ ದಯ, ಸಿಗ್ಲಿಲ್ಲ ಅಂದರೆ ಇವತ್ತು ಹೋಯ್ತು ಸ್ವಾಮಿ. ಮುನ್ನೂರ ಹತ್ತು ರೂಪಾಯಿ ಬೀಳ್ತಾ ಇದೆ. ಇದಾದರೂ ಬಿದ್ದರೆ ಹೋಗ್ತೀನಿ, ಇದು ಎತ್ಕೊಂಡ್ರೆ ಯಾರಾದರೂ ಬೇರೆಯವರು ನಾನೇನು ಮಾಡೋಕ್ಕಾಗಲ್ಲ. ಬಿತ್ತು ಮುನ್ನೂರ.
ಇವತ್ತಾಕೋ ಸಿಕ್ಕಾಪಟ್ಟೆ ವರ್ಸ್ಟ್ ಡೇ ನನಗಂತೂ ಇವತ್ತು. ಮುಖಾಂತರ ಹೇಳೋದು, ಔಟ್ಸ್ಕರ್ಟ್ಸ್ ಹೋದಾಗ ಸ್ವಲ್ಪ ನೋಡ್ಕೊಂಡು ಹೋಗಿ, ಯಾಕಂದರೆ ರಿಟರ್ನ್ ಆರ್ಡರ್ಸ್ ಅಂತೂ ಸಿಗಲ್ಲ, ರಿಟರ್ನ್ ಅಂತೂ ಸಿಗೋದೇ ಇಲ್ಲ.
ನಾರ್ಮಲ್ ಟೈಮಲ್ಲಿ ಬಂದಿದ್ರೆ ಇಲ್ಲೇ ಫುಲ್ಲು ಜನ ತುಂಬೋಗ್ಬಿಟ್ರೋದು ಈ ತರಕಾರಿ ಸುತ್ತಲೂ ಮಳೆ ಬಂದಿರೋದ್ರಿಂದ. ಅಪ್ಪ ಏನು ಸ್ವಾಮಿ ರೋಡುಗಳು ಹಿಂಗಿದಾವೆ, ಯಪ್ಪ ಯಪ್ಪ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಸ್ವಾಮಿ ಶರಣಮಯ್ಯಪ್ಪ. ಇವತ್ತು ಡೇ ತ್ರೀ, ದಿನ ಮೂರು ನಮ್ಮ ಮಾಲೆ ಹಾಕಿ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಎದ್ದು ಗಾಡಿ ತಗೊಂಡೋಗಿ ಚಾರ್ಜಿಂಗ್ ಹಾಕೊಂಡು ಅಲ್ಲಿಂದ ಇವಾಗ ಅಯ್ಯಪ್ಪ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಆ ನಮ್ಗೆ ಇಲ್ಲಿ ದೊಡ್ಡ ಅಯ್ಯಪ್ಪ ಇಲ್ಲಿದ್ದಾರೆ, ನಮ್ಮ ಅಯ್ಯಪ್ಪ. ಸೊ ಬೆಳಗಿನ ಜಾವ ಇವತ್ತು, ನಿನ್ನೆ ಎಲ್ಲ ನಾಲ್ಕುವರೆಗೆ ಎದ್ದಿದ್ರೆ ಇವತ್ತು ನಿದ್ದೆನೇ ಮಾಡಿಲ್ಲ ಇವತ್ತು ನೈಟ್ ಎಲ್ಲ. ಯಾಕಪ್ಪ ಅಂದ್ರೆ ನಾನು ವ್ಲಾಗ್ ಎಡಿಟ್ ಮಾಡ್ಕೊಂಡಿದ್ದು. ಸೊ ಈಗ ಏನ್ ನೀವು ನಿನ್ನೆ ನೋಡಿದ್ರ ವ್ಲಾಗು, ಅದನ್ನ ಎಡಿಟ್ ಮಾಡಿರೋದು ಸ್ವಾಮಿ ಶರಣಮ್ಮು. ಸೊ ನನಗೆ ಗೊತ್ತು, ವಾಯ್ಸ್ ಕಮೆಂಟ್ ಅಲ್ಲೆಲ್ಲ ಬಂದಿರ್ತದೆ, ವಾಯ್ಸ್ ಚೆನ್ನಾಗಿದೆ, ನಿಂದು ಡಬ್ಬಾ ತರ ಇದೆ, ಚಾನಲ್ ಅವ್ರಿಗೆ ಕೊಟ್ಬಿಡಿ ಅಂತ. ಅಲ್ಲ ಸ್ವಾಮಿ, ಆ ತರ ಕಮೆಂಟ್ಸ್ ಬರ್ಬೇಕು.
ಸ್ವಾಮಿಗಳೇ ಅದ್ ಮಾತ್ರ ಹಾಕಕ್ ಹೋಗ್ಬೇಡಿ, ದುಡ್ಡು ಕೊಡ್ತೀನಿ ನನ್ ಬೇಕಾದ್ರೆ, ಆ ತರ ಕಮೆಂಟ್ ಮಾತ್ರ ಹಾಕಕ್ ಹೋಗ್ಬೇಡಿ.
ಆ ತರ ಕಮೆಂಟ್ಸ್ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸ್ವಾಮಿ, ದುಡ್ಡು ಕೊಡ್ತೀನಿ ಆ ತರ ಕಮೆಂಟ್ ಹಾಕಿ ಅಂತಿರೋದು ಅವ್ರು ಇಂಡೈರೆಕ್ಟ್ ಆಗಿ.
ಏ ಬೇಡ, ಯಾಕೆ ಅಂತಂದ್ರೆ ಏನು ಕಮೆಂಟ್ ಬರ್ದೇನೆ ಈ ಲೆವೆಲ್ ಕೊಟ್ಟವ್ರು ಟಾರ್ಚರ್ ನನ್ಗೆ.
ಇಲ್ಲ ಸ್ವಾಮಿ, ಗೊತ್ತಾಯ್ತು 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 ಸ್ವಾಮಿ.
ಇನ್ನು ಆ ತರ ಕಮೆಂಟ್ ಬಂತು ಅಂತಂದ್ರೆ ಇಲ್ಲಿ ಕೂತ್ಕೋತಾರೆ, ಆರ್ ಟಿ ನಗರಿಂದ ಬರ್ತಾರೆ ಗಾಡಿ ತಗೊಂಡು, ಎಲೆಕ್ಟ್ರಿಕ್ ಗಾಡಿ ಹೋದ್ರೆ ಹೋಗ್ಲಿ, ಎಲೆಕ್ಟ್ರಿಕ್ ಕರೆಂಟ್ ಅಂತ ಗುಯ್ ಅಂತ.
ಸ್ವಾಮಿ ಸ್ವಾಮಿ ಅವ್ರ ಉದ್ದೇಶ ಏನು ಅಂತ ನಿಮ್ಗೆ ಅರ್ಥ ಆಗಿರುತ್ತೆ, ಕಮೆಂಟ್ ಮಾಡಿ, ಓಕೆನಾ? ಸೊ ಈಗ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಎಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಮತ್ತೆ ಸಿಗ್ತೀವಿ. ಬನ್ನಿ ಸ್ವಾಮಿ. ಏನ್ ಸ್ವಾಮಿ?
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣಂ.
ನನಗೂ ಈ Namma Anveshane ಚಾನಲ್ಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ
ಸ್ವಾಮಿ, ಇನ್ಮೇಲೆ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡ್ತಾ ಇದೀನಿ, ನಮ್ಮ ಚಾನಲ್ ಎಡಿಟರು ಏನೇ ಇದ್ರು ಅವರೇ. Zero cost, zero cost.
first first Director ಮಾಡಿದ್ರು, ಆಮೇಲೆ ಯೂಟ್ಯೂಬರ್ ಮಾಡಿದ್ರು, ಈಗ ಎಡಿಟರ್ ಮಾಡ್ತಾರೆ. ಹಂಗೆ ಬರ್ತಾ ಬರ್ತಾ ಹೋಗಿ ನೀವು ತಮ್ಮನೇಲ್ ಡಿಸೈನರು ಆಗ್ತೀನಿ, ಅದ್ ಮಾತ್ರ ಗ್ಯಾರಂಟಿ ಐತೆ ನನ್ಗೆ
ನೆಕ್ಸ್ಟ್ ನಾನು ಯಾವ್ದಾದ್ರು ನೆಕ್ಸ್ಟ್ ನನ್ನ ಗಾಡಿ ಕ್ಲೀನರು ಮಾಡ್ತೀನಿ. ಏನೀಗ ಏನು ಮಾಡ್ತೀರ?
ಪಕ್ಕ. ಅದು ಅದು ಕೂಡ ಓಕೆ. ಹಂಗೆ ಗೊತ್ತು ನನಗೆ ಹಣೆ ಬರ.
ನಮ್ಮ ಸ್ವಾಮಿಗಳು ಬೆಳಗ್ಗೆ ಬೆಳಗ್ಗೆ ಯಾಕೆ ಅವ್ರು ರುಚಿಗೆದ್ದವ್ರೆ? ಫ್ರೆಶ್ ಅಪ್ ಆಗ್ಬಿಟ್ಟು ನಿಮಗೆ ಸಿಗ್ತೀವಿ ಸ್ವಾಮಿ.
ಎಲ್ರಿಗೂ ನಮಸ್ಕಾರ.
ಫಿಕ್ಸಾ? ಹೂನಾ ಹೂನಾ ಹೂನಾ?
ಏನು ಏನು ಅದೇಳಿ
ಸ ನೀವೇ ಕಮೆಂಟ್ ಮಾಡೋದೇನೋ ಅಂತ. ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮಪ್ಪ ಸ್ವಾಮಿಯೇ ಶರಣ.
ಸ್ವಾಮಿ ಶರಣಮಯ್ಯಪ್ಪ. ಸೊ ಈಗ ಎಂಟು ಗಂಟೆಗೆ ಡ್ಯೂಟಿ ನಾನು ಮಾಡಿದ್ದೀನಿ. ಗಾಡಿಯಲ್ಲಿ ಬಂದ್ಬಿಟ್ಟು ಏಯ್ಟಿ ತ್ರೀ ಪರ್ಸೆಂಟ್ ಇದೆ. ಸೊ ಏಯ್ಟಿ ತ್ರೀ ಆಗಿದೆ. ಮೊಬೈಲಲ್ಲಿ ಒಂದು ನೈಂಟಿ ಟು ಪರ್ಸೆಂಟ್ ಇದೆ. ಗಾ ಸೊ ಎಂಟು ಎರಡಕ್ಕೆ ಡ್ಯೂಟಿ ಆನ್ ಮಾಡಿದ್ದೀನಿ. ನೋಡೋಣ, ಡ್ಯೂಟಿ ಯಾವುದಾದ್ರು ಸಿಕ್ಕಿದ್ರೆ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಬನ್ನಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಟೈಮ್ ಬಂದ್ಬಿಟ್ಟು ಒಂಬತ್ತು ಇಪ್ಪತ್ತಾಗ್ತದೆ. ಇನ್ನೂ ಒಂದು ಡ್ಯೂಟಿನೂ ಮಾಡಿಲ್ಲ. ಯಾಕಪ್ಪ ಅಂದರೆ ರ್ಯಾಪಿಡೋದಲ್ಲಿ ಮೂರು ರೈಡ್ ಬಂತು, ಮೂರು ಕಸ್ಟಮರ್ ಕ್ಯಾನ್ಸಲ್ ಮಾಡಿದ್ರು. ಅದಾದಮೇಲೆ ಪೋರ್ಟರಲ್ಲಿ ಒಂದು ಬಂತು, ಅದನ್ನು ಕ್ಯಾನ್ಸಲ್ ಆಯಿತು. ಅದೇನೋ ಆಟೋ ಬುಕ್ ಮಾಡೋಕ್ಕೋಗಿ ಟೂ ವೀಲರ್ ಬುಕ್ ಮಾಡಿದ್ರಂತೆ ಸ್ವಾಮಿ. ಏನು ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ಇವತ್ತೇ ನಾಲ್ಕು ರೈಡ್ ಕ ಅಂದರೆ ನಾಲ್ಕು ಕ ಎತ್ಕೊಂಡ್ಮೇಲೆ ಕ್ಯಾನ್ಸಲ್ ಆಗಿದ್ದಾವೆ. ಯಾಕಂತಾನೆ ಅರ್ಥ ಆಯ್ತಿಲ್ಲ ಇವತ್ತು ನನ್ನ ಟೈಮು. ಸ್ವಾಮಿ ಶರಣಮಯ್ಯಪ್ಪ ಅನ್ಬೇಕಷ್ಟೇ. ನೋಡೋಣ ಸ್ವಾಮಿ, ವೆಯ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಸರಿ ಆಯಿತು, ಸುಮ್ಮನೆ ಇದು ಮಾಡಬಹುದು ಅಂತ ಚಾರ್ಜಿಂಗ್ ಆದರೂ ಹಾಕೊಳ್ಳೋಣ ಅಂತ. ಅಂದರೆ ಆವಾಗಲೇ ಎಂಬತ್ತಾಗಿತ್ತಲ್ಲ ಸ್ವಾಮಿ, ಅದಕ್ಕೆ ಒಂದು ತೊಂಬತ್ತು ತೊಂಬತ್ತೈದು ಮಾಡ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ ಸ್ವಾಮಿ. ನೋಡೋಣ, ಯಾವುದಾದ್ರೂ ಡ್ಯೂಟಿ ಸಿಕ್ಕಿದ ಮೇಲೆ. ಡ್ಯೂಟಿ ಅಂತೂ ಇನ್ನೂ ಆಗಲೇ ಇಲ್ಲ, ಹತ್ತತ್ರ ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ನೋಡೋಣ ಬನ್ನಿ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ಏನಪ್ಪ ಅಂದರೆ ಇನ್ನೂ ನಾನು ಸುಧಾಮ್ ನಗರ ಹತ್ರನೇ ಚಾರ್ಜಿಂಗ್ ಸ್ಲಾಟ್ ಹತ್ರನೇ ಇದ್ದೀನಿ. ತೊಂಬತ್ತೈದು ಪರ್ಸೆಂಟ್ ಚಾರ್ಜಿಂಗ್ ಆಗಿದೆ. ಲೋ ಆರ್ಡ್ರ್ಗಳೇನೋ ಬರ್ತಾ ಇದ್ದಾವೆ, ಲೋಕಲ್ ಆರ್ಡ್ರ್ಗಳು ಬರ್ತಾ ಇದ್ದಾವೆ ನೋಡಿ. ಎಪ್ಪತ್ತ್ಮೂರು ರೂಪಾಯಿ ಈ ಥರ ಬರ್ತಾ ಇದ್ದಾವೆ. ನಾನು ಎತ್ಕೊತಾ ಇಲ್ಲ ಲೋಕಲ್ ಆರ್ಡ್ರು. ಏನಕ್ಕಪ್ಪ ಅಂದರೆ ಇವತ್ತು ಡಿಸೈಡ್ ಆಗಿಬಿಟ್ಟಿದ್ದೀನಿ, ಎತ್ಕೊಂಡ್ರೆ ಪಕ್ಕ ಲಾಂಗ್ ಆರ್ಡ್ರ್ ಎತ್ಕೊಳ್ಳೋದು. ಮಿನಿಮಮ್ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿಯಿಂದ ಐನೂರು ರೂಪಾಯಿ ಇದ್ದರೆ ಮಾತ್ರ ಎತ್ಕೊತೀನಿ, ಇಲ್ಲಾಂದ್ರೆ ಎತ್ತಲ್ಲ ಇವತ್ತು. ಅದಾಗಿದ್ದಾಗಲಿ ಏನಾಗುತ್ತೋ ಆಗಲಿ ಅಂತ ಡಿಸೈಡ್ ಆಗಿಬಿಡ್ತೀನಿ. ತೊಂಬತ್ತೈದು ಪರ್ಸೆಂಟ್ ಗಾಡಿಯಲ್ಲಿ ಚಾರ್ಜ್ ಇದೆಯಲ್ಲ, ಲಾಂಗೇ ಹೊಡೆಯೋಣ ಅಂತ. ಸೊ ನೋಡೋಣ ಸ್ವಾಮಿ ಇವತ್ತು ಏನಾಗುತ್ತೋ. ನಾನಂತೂ ಇವತ್ತು ಚಾಲೆಂಜ್ ತೊಗೊಂಡ್ಬಿಡ್ತೀನಿ, ಹೊಡೆದ್ರೆ ಫಸ್ಟ್ನೇ ಆರ್ಡ್ರು ಲಾಂಗೇ ಹೊಡಿಬೇಕು ಅಂತ. ನೋಡೋಣ ಏನಾಗುತ್ತೆ ಅಂತ. ಸ್ವಾಮಿ ನನಗಂತೂ ಏನು ಮಾಡೋದು ಅಂತ ತಲೆನೇ ಓಡ್ತಾ ಇಲ್ಲ. ಏನಕ್ಕಪ್ಪ ಅಂದರೆ ಈ ಸ್ವಾಮಿ ಬೇರೆ ಎರಡೂ ನನಗೆ ಬೇಕಾಗಿರೋ ಆರ್ಡರ್ಸ್ ಒಂದೂ ಕೊಡ್ತಾ ಇಲ್ಲ, ಎಲ್ಲಂದ್ರೆ ಅಲ್ಲಿ ಕೊಡ್ತಾ ಇದ್ದಾನೆ. ಸೊ ವೆದರ್ ನೋಡಿದ್ರೆ ನೋಡಿ ಹೆಂಗಿದೆ ವೆದರು, ಮಳೆ ಬರೋ ಥರ ಇದೆ. ಇಲ್ಲಿ ನೋಡಿದ್ರೆ ಬರೀ ಲೋಕಲ್ ಆರ್ಡರ್ ಕೊಡ್ತಾ ಇದ್ದಾನೆ. ಇಲ್ಲಿ ಪಿಕಪ್ಗೂ ಡ್ರಾಪ್ಗೂ ಹೋಗೋಷ್ಗೆ ನಮಗೆ ಟೈಮ್ ಆಗ್ಬಿಡ್ತಾ ಇದೆ. ಸೊ ಹತ್ತು ಹತ್ತು ಹತ್ತಾಯಿತು. ಹತ್ತತ್ರ ಎರಡು ಅವರಿಂದ ಒಂಬತ್ತು ಗಂಟೆ ಎಂಟು ಗಂಟೆಯಿಂದ ಅಂದ್ಕೊಳ್ಳಿ, ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು, ಎರಡು ಅವರ್ ಆಯಿತು. ಎರಡು ಅವರಿಂದ ಒಂದು ಡ್ಯೂಟಿ ಬರ್ತಾ ಇಲ್ಲ. ಅಂದರೆ ಬರ್ತಾ ಇದೆ, ಡ್ಯೂಟಿಗೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ನನಗೆ ಬೇಕಾಗಿರುವಂಥದ್ದು ಒಂದು ಡ್ಯೂಟಿಗೆ ಸಿಗ್ತಾ ಇಲ್ಲ ಇವತ್ತು. ಏನಂತಾನೆ ಗೊತ್ತಾಯ್ತಾ ಇಲ್ಲ. ಸೊ ನೋಡೋಣ ಬನ್ನಿ.
ಈಗ ಒಂದು ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಬೀಳ್ತಾ ಇದೆ. ಎತ್ಕೊಂತೀನಿ ನೋಡೋಣ, ಟ್ರೈ ಮಾಡ್ತೀನಿ. ಸಿಕ್ಕಿದ್ರೆ ದೇವ್ರ ದಯ, ಸಿಗಲಿಲ್ಲ ಅಂದರೆ ಇವತ್ತು ಹೋಯ್ತು. Someone is accept the order. ಸ್ವಾಮಿ ನಾನು ಹೋಗ್ಬಿಡ್ತೀನಿ ಸ್ವಾಮಿ ಮನೆ ಕಡೆ.
ನಾನು ನಿಜ ಮನೆಗೆ ಹೋಗ್ಬಿಡ್ತೀನಿ, ನನ್ನ ಕೈಲಿ ಆಗ್ತಾ ಇಲ್ಲ ಇವತ್ತು. ಬೇಕಾಗಿರೋ ಆರ್ಡ್ರ್ ಸಿಗ್ತಾ ಇಲ್ಲ, ಬೇಡ ಅನ್ನೋದು ಬೇಲ್ ಮೇಲೆ ಬರ್ತಾ ಇದೆ. ಯಾಕಪ್ಪ ಅಯ್ಯಪ್ಪ.
ಇಲ್ಲಿ ಮಳೆ ಬೇರೆ ಶುರುವಾಯಿತು. ಏನು ಕಾದಿದೆಯೋ ಇವತ್ತು ಕತೆ ನಮ್ದು.
ಸ್ವಾಮಿ ಮುನ್ನೂರ ಹತ್ತು ರೂಪಾಯಿ ಬೀಳ್ತಾ ಇದೆ. ಇದಾದರೂ ಬಿದ್ದರೆ ಹೋಗ್ತೀನಿ, ಇದು ಎತ್ಕೊಂಡ್ರೆ ಯಾರಾದರೂ ಬೇರೆಯವರು ನಾನೇನು ಮಾಡೋಕ್ಕಾಗಲ್ಲ. ಬಿತ್ತು ಮುನ್ನೂರ ಹತ್ತು ರೂಪಾಯಿ. ಸ್ವಾಮಿಯೇ ಶರಣಮಯ್ಯಪ್ಪ. ಇದೇ ಫಸ್ಟ್ನೇ ರೈಡು ಇಟ್ಕೊಂಡಿದ್ದೀನಿ. ತುಂಬ ಜನ ಅದೇ ನಮ್ಮ ಹೇಳ್ತೀರಲ್ಲ, ಲೈಕ್ ಅಷ್ಟು ಮಾಡ್ತೀರ ಅರ್ನಿಂಗ್ಸ್, ಇಷ್ಟು ಮಾಡ್ತೀರ ಅರ್ನಿಂಗ್ಸ್ ಅಂತ. ನೋಡಿ ಇವಾಗ ಎರಡೂವರೆ ಅವರಿಂದ ಒಂದು ರೂಪಾಯಿ ಮಾಡಿಲ್ಲ. ಅಂದರೆ ಆರ್ಡರ್ಸ್ ಬರ್ತಾ ಇದ್ದಾವೆ, ಆರ್ಡರ್ಸ್ ಬರ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನನಗೆ ಬೇಕಾಗಿರೋಂಥ ಆರ್ಡರ್ಸ್ ಬರ್ತಾ ಇಲ್ಲ ಅಷ್ಟೇ.
ನನಗೆ ಲಾಂಗ್ ಆರ್ಡರ್ಸ್ ಬೇಕು, ನನಗೆ ಬರ್ತಾ ಇರಲಿಲ್ಲ. ಇವಾಗ ಮುನ್ನೂರ ಹತ್ತು ರೂಪಾಯಿ ಆರ್ಡರ್ ಬಿದ್ದಿದೆ, ಹೋಗಿ ಪಿಕಪ್ ಮಾಡೋಣ ಬನ್ನಿ.
Okay, thank you. Helmet helmet.
Swami Sharamayappa. So time ಬಂದ್ಬಿಟ್ಟು ಎರಡೂವರೆ ಆಗಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿವರೆಗೂ ನಾನು ಮಾಡಿರೋದು ಮೂರೇ ಮೂರು ಡ್ಯೂಟಿಗಳು. ಸಿಕ್ಕಾಪಟ್ಟೆ ಡ್ಯೂಟಿಗಳಿಲ್ಲ ಇವತ್ತು. ನನಗೊಬ್ಬನಿಗೆ ಈ ಥರ ಆಗ್ತಿದೆ, ಎಲ್ಲರಿಗೂ ಈ ಥರ ಆಗ್ತಿದೆ ಗೊತ್ತಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಡ್ಯೂಟಿಗಳು ಕಮ್ಮಿ ಇದ್ದಾವೆ. ಈಗ ನಾನಿರೋ ಜಾಗ ಬಂದ್ಬಿಟ್ಟು ನಿಯರ್ ಬೈ ಸರ್ಜಾಪುರ, ಸರ್ಜಾಪುರ ಸೈಡ್ ಇದ್ದೀನಿ. ತುಂಬ ಔಟ್ಸ್ಕರ್ಟ್ಸ್ ಬಂದ್ಬಿಟ್ಟಿದ್ದೀನಿ. ಆರ್ಡ್ರ್ ಯಾವುದು ಬಿದ್ದೇ ಇಲ್ಲ. ಯಾವುದೋ ಒಂದು ಆರ್ಡ್ರ್ ಬಿತ್ತು, ತಗೊಂಡು ಇಲ್ಲಿಗೆ ಬಂದೆ. ಬಟ್ ಇಲ್ಲಿಂದ ಅಂತೂ ರಿಟರ್ನ್ ಆರ್ಡ್ರ್ ಅಂತೂ ಸಿಗ್ತಾ ಇಲ್ಲ. ಔಟ್ಸ್ಕರ್ಟ್ಸ್ ಹೋದ್ರೆ ಅಂತೂ ಇದೊಂದು ತೊಂದರೆ, ರಿಟರ್ನ್ ಆರ್ಡರ್ ಬರೋಲ್ಲ. ಮಿನಿಮಮ್ ಎಂಟು ಕಿಲೋಮೀಟ್ರ್ ಈಗ ನಾನು ಸಿಟಿ ಒಳಗಡೆ ಎಂಟಲ್ಲ ಒಂದು ಹತ್ತು ಕಿಲೋಮೀಟ್ರ್ವರೆಗೂ ಸಿಟಿ ಒಳಗಡೆ ಖಾಲಿಯಾಗಿ ಹೋಗಬೇಕು. ಇವತ್ತಾಕೋ ಸಿಕ್ಕಾಪಟ್ಟೆ ವರ್ಸ್ಟ್ ಡೇ ನನಗಂತೂ. ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇವತ್ತಂತೂ ಬೆಳಗ್ಗೆಯಿಂದ ಆಗಿರೋದು ನಾನ್ನೂರ ಎಂಬತ್ತು ರೂಪಾಯಿ ಆಗಿದೆ ಇಲ್ಲಿವರೆಗೂ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೆ ಇವತ್ತು ಈ ಥರ ಆಗ್ತಿದೆ, ಏನು ಯಾರು ಕಣ್ಣು ಬಿತ್ತೋ ಇಲ್ಲ ಏನಾಯ್ತೋ ಏನೂ ಗೊತ್ತಾಗ್ತಾ ಇಲ್ಲ. ತುಂಬ ಜನ ಹೇಳ್ತಾರೆ ಯಾವಾಗಲೂ ನಮ್ಗೆ ಆರ್ಡರ್ಸ್ ಬರೋಲ್ಲ ಬ್ರೋ, ನಿಮಗೆ ಮಾತ್ರ ಹೆಂಗೆ ಬರುತ್ತೆ, ನಿಮಗೆ ಮಾತ್ರ ಹೆಂಗೆ ಬರುತ್ತೆ ಅಂತ. ನಾನು ಎರಡು ಮೂರು ಅಪ್ಲಿಕೇಶನ್ಸ್ನ ಯೂಸ್ ಮಾಡ್ಕೊತಿದ್ದೆ, ಅದಕ್ಕೋಸ್ಕರ ನನಗೆ ಅಷ್ಟು ಅರ್ನಿಂಗ್ಸ್ ಆಗ್ತಾಯಿತ್ತು. ಸಿಂಗಲ್ ಅಪ್ಲಿ ಅಪ್ಲಿಕೇಶನ್ಸ್ ಯೂಸ್ ಮಾಡೋ ಪರಿಸ್ಥಿತಿ ಹಿಂಗೆ ಇರುತ್ತೆ. ಬಟ್ ನಾನು ಒಂದು ಹೇಳೋದೇನಪ್ಪ ಅಂದರೆ, ಅಪ್ ಆ್ಯಂಡ್ಸ್ ಡೌನ್ಸ್ ಇರ್ತದೆ. ವಾರದಲ್ಲಿ ಒಂದು ದಿವಸ ಹಂಗೆ, ಒಂದು ದಿವಸ ಹಿಂಗೆ, ಎರಡು ಒಂದು ವಾರದಲ್ಲಿ ಒಂದು ಮೂರು ದಿವಸ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ, ಒಂದು ಎರಡು ಮೂರು ದಿವಸ ಡೌನ್ ಇರುತ್ತೆ. ಬಟ್ ಆದರೆ ಇವತ್ತಂತೂ ತುಂಬ ವರ್ಸ್ಟು. ಇಷ್ಟೊತ್ತಿಗೆ ಅಟ್ಲೀಸ್ಟ್ ಒಂದು ಏಳ್ನೂರು ಇಂದ ಎಂಟುನೂರು ರೂಪಾಯಿ ಆದರೂ ಆಗಿದ್ದಿದ್ರೆ ನಾನೇನು ಬೇಜಾರು ಮಾಡ್ಕೊತಿರ್ಲಿಲ್ಲ. ಬರೀ ನಾನ್ನೂರು ಚಿಲ್ಲರೆ ಮಾಡಿದ್ದೀನಿ ಅಂದರೆ ನನಗೆ ಏನು ಮಾಡಬೇಕು ಅರ್ಥ ಆಗ್ತಾಯಿಲ್ಲ. ಈಗ ತುಂಬ ಔಟ್ಸ್ಕರ್ಟ್ಸಲ್ಲಿ ಬಂದಿದ್ದೀನಿ, ಯಾವುದೋ ಒಂದು ಊರಿಗೆ ಬಂದಂಗೆ ಅನಿಸ್ತಿದೆ ನನಗೆ. ಏನು ಮಾಡೋದು ನನಗಂತೂ ಅರ್ಥ ಆಗ್ತಿಲ್ಲ. ಸ್ವಾಮಿಯೇ ಶರಣಮಯ್ಯಪ್ಪ. ಸೊ ನಾನು ಒಂದು ಈ ವಿಡಿಯೋ ಮುಖಾಂತರ ಹೇಳೋದು, ಔಟ್ಸ್ಕರ್ಟ್ಸ್ ಹೋದಾಗ ಸ್ವಲ್ಪ ನೋಡ್ಕೊಂಡು ಹೋಗಿ, ಯಾಕಂದರೆ ರಿಟರ್ನ್ ಆರ್ಡರ್ಸ್ ಅಂತೂ ಸಿಗಲ್ಲ, ರಿಟರ್ನ್ ಅಂತೂ ಸಿಗೋದೇ ಇಲ್ಲ, ಖಾಲಿ ಹೋಗಲೇಬೇಕು. ಆರ್ಡರ್ಸ್ ಇಲ್ಲ ಅಂದಾಗ ಏನೂ ಮಾಡೋಕ್ಕಾಗಲ್ಲ, ಬರಲೇಬೇಕು. ಏನು ಮಾಡ್ತೀರಾ? ಓಕೆ ಬನ್ನಿ, ಇವಾಗ ಹತ್ತು ಕಿಲೋಮೀಟ್ರು ಖಾಲಿಯಾಗಿ ಹೋಗಬೇಕು, ಹೋಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯೇ ಶರಣಮಯ್ಯಪ್ಪ. ಪರಿಸ್ಥಿತಿ ಹೆಂಗಿದೆ ಅಂದರೆ ಫುಲ್ಲು ಮಳೆ ಬಂದು ನೆಂದೋಗ್ಬಿಟ್ಟಿದ್ದೀನಿ. ಅದರಲ್ಲೂ ನೋಡಿ ಚಿಕ್ಕಪೇಟೆಯಲ್ಲಿ ಒಂದು ಪಿಕಪ್ ಇದೆ, ಡ್ರಾಪ್ ಬಂದುಬಿಟ್ಟು ಆರ್ ಕೆ ಹೆಗ್ಡೆ ನಗರ, ನಾಗವಾರ ಆ ಕಡೆ ಫುಲ್ಲು ನೀರು ನಿಂತ್ಕೊಂಡ್ಬಿಟ್ಟಿದೆ ಚಿಕ್ಕಪೇಟೆಯಲ್ಲಿ. ಇಲ್ಲಿ ಮೊದಲೇ ಟ್ರಾಫಿಕ್ ಜಾಮು, ಅದರಲ್ಲೂ ಈ ಮಳೆ ಬಂದುಬಿಟ್ರೆ ಅಂತೂ ಹೋಗೋಕ್ಕೂ ಜಾಮ್ ಇರಲ್ಲ, ಅಷ್ಟು ಜಾಮ್ ಆಗ್ಬಿಡುತ್ತೆ. ಸ್ವಾಮಿ ಶರಣಂ. ನೋಡಿ ನೀರು ಹೆಂಗೆ ನಿಂತೈತೆ. ಸ್ವಾಮಿಯೇ ಶರಣಮಯ್ಯಪ್ಪ. ನೀರು ನಿಂತಿರೋದು ನೋಡಿದ್ರೇ ಭಯ ಆಗ್ತಾ ಇದೆ. ಯಾಕಂದರೆ ನಾರ್ಮಲ್ ಟೈಮಲ್ಲಿ ಬಂದ್ರೇ ಈ ಕಡೆ ಫುಲ್ಲು ಜಾಮ್ ಆಗ್ಬಿಟ್ಟಿರ್ತದೆ, ಅಂಥದ್ರಲ್ಲಿ ಇನ್ನು ಈ ಟೈಮಲ್ಲಿ ಬಂದರೆ ಇನ್ನೆಂಗೆ ಜಾಮ್ ಇರ್ತದೆ ಅಂತ ಗೊತ್ತಿಲ್ಲ. ಡ್ರಾಪ್ ಬಂದುಬಿಟ್ಟು ಈಗ ನಾಗವಾರಕ್ಕೆ ಆ ಕಡೆ ಇರೋದು. ಬೆಳಗ್ಗೆಯಿಂದ ಅಂತೂ ಇವತ್ತಂತೂ ಆರ್ಡರ್ಸೇ ಇಲ್ಲ, ಸಿಕ್ಕಾಪಟ್ಟೆ ಆಟ ಆಡಿಸ್ಬಿಟ್ಟಿದ್ದಾರೆ ಸ್ವಾಮಿಗಳು ಇವತ್ತು, ಪೋರ್ಟರ್ ಸ್ವಾಮಿ, ರ್ಯಾಪಿಡೋ ಸ್ವಾಮಿ. ಸೊ ಇವಾಗೊಂದು ಚಿಕ್ಕಪೇಟೆಯಿಂದ ಆ ಕಡೆ ಎತ್ಕೊಂಡಿದ್ದೀನಿ ಇನ್ನೂರ ಎಪ್ಪತ್ತೇಳು ರೂಪಾಯಿ. ಸೊ ಹೋಗ್ತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಮತ್ತು ಇನ್ನೊಂದೇನಪ್ಪ ಅಂದರೆ ಊಬರು ತುಂಬ ಜನ ಕೇಳ್ತಾ ಇದ್ರಿ ಊಬರು ಊಬರು ಅಂತ. ಸೊ ಇವತ್ತು ಊಬರಲ್ಲಿ ಆ್ಯಕ್ I D activation ಮಾಡಿಕೊಟ್ಟಿದ್ದಾರೆ. ಹಂಗೆ ಊಬರಲ್ಲೂ ಒಂದು ಆರ್ಡ್ರನ್ನ ತೊಗೊಂಡು ಆ ಕಡೆಗೆ ಹೋಗ್ತಾ ಇದ್ದೀನಿ. ಪೋರ್ಟರಲ್ಲೊಂದು ಊಬರಲ್ಲೊಂದು ಎರಡು ಒಟ್ಟಿಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಚಿಕ್ಕ ಚಿಕ್ಕ ಐಟಮೇ ಕೆಳಗಡೆ ಇದೆ. ಇದು ಅಪ್ಪರ್ ಇಟ್ಟಿದ್ದೀನಿ ನೆನಿಬಾರ್ದು ಅಂತ, ಅದ್ರ ಕೆಳಗಡೆ ಇಟ್ಟಿದೆ ಐಟಮು. ಸೊ ಬನ್ನಿ ಸ್ನೇಹಿತರೆ ಹೋಗೋಣ. ನೋಡಿ ಯಾವ ರೇಂಜಿಗೆ ಜಾಮ್ ಆಗುತ್ತೆ ಅಂತಂದರೆ ಸ್ವಾಮಿ ಶರಣಂ ಅಷ್ಟೇ ಇವತ್ತು. ನನ್ನ ಪ್ರಕಾರ ನನ್ನ ಐಡಿಯಲ್ಲಿ ಫಸ್ಟ್ ಟೈಮ್ ಊಬರಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀನಿ. ಎಷ್ಟು ಪರ್ಸೆ ಎಷ್ಟು ಅದ್ರಲ್ಲಿ ಪರ್ಸೆಂಟ್ ಕಮಿಷನ್ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಏಯ್ಟ್ ಪರ್ಸೆಂಟ್ ಏನೋ ಕಮಿಷನ್ ತೋರಿಸ್ತಿದ್ದ, ಎಷ್ಟಿದೆಯೋ ಏನೋ ಗೊತ್ತಿಲ್ಲ. ಸ್ವಾಮಿಯಪ್ಪ ಅಯ್ಯಪ್ಪೋ ಶರಣಮಪ್ಪ ಅಯ್ಯಪ್ಪೋ. ಏನೇ ಹೇಳು, ಈ ಮಳೆ ಈ ಥರ ಬಂದರೆ ಈ ರೋಡ್ ಸೈಡ್ ವ್ಯಾಪಾರಿಗಳು ಇರ್ತಾರಲ್ಲ, ವ್ಯಾಪಾರ ಮಾಡೋರು, ಪಾಪ ಅವ್ರಿಗಂತೂ ತುಂಬ ಹೊಡೆತ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗಂತೂ. ಒಂದು ಕಡೆ ಅವರು ಪಾಪ ಈ ತರಕಾರಿ ಹಣ್ಣು ಹಂಪ್ಲ ಇವೆಲ್ಲ ಬಂಡವಾಳ ಹಾಕ್ಬಿಟ್ಟು ತಂದಿರ್ತಾರೆ, ಅದು ಸೇಲ್ ಆಗಲಿಲ್ಲ ವೇಸ್ಟ್ ಆಗುತ್ತೆ ಅಂದರೆ ಹೊಟ್ಟೆ ಉರಿದೋಗ್ಬಿಡುತ್ತೆ. ಅಯ್ಯಪ್ಪ ಅಂಥವ್ರಿಗೆಲ್ಲ ನೀನೇ ರಕ್ಷಣೆ ಇರಪ್ಪ, ಕಾಪಾಡಪ್ಪ ಸ್ವಾಮಿ ಶರಣಂ. ಇರಿ ಸ್ವಾಮಿ ಇರಿ ಸ್ವಾಮಿ, ಹೋಗ್ಬಿಡ್ತೀನಿ. ಆಹಾ ಹ್ಞೂ ಏನು ಚಳಿ ಇದೆ ನೋಡಿ, ಎಲ್ಲ ಫುಲ್ಲು. ನಾರ್ಮಲ್ ಟೈಮಲ್ಲಿ ಬಂದಿದ್ದರೆ ಇಲ್ಲೇ ಫುಲ್ಲು ಜನ ತುಂಬೋಗ್ಬಿಟ್ರೋದು ಈ ತರಕಾರಿ ಸುತ್ತಲೂ. ಮಳೆ ಬಂದಿರೋದ್ರಿಂದ ಅಷ್ಟೊಂದಿಲ್ಲ. ಈಗ ನಾನಿರೋದು ಬಂದ್ಬಿಟ್ಟು Mysuru circle road, Mysuru bank circle ಇದು. ಆ್ಯಕ್ಚುಲಿ ಮೈಸೂರು ಸರ್ಕಲ್ ಅಲ್ಲ, Mysuru bank circle, sorry wrong information.
ಓ ಸ್ವಾಮಿ ಶರಣ ಸ್ವಾಮಿ, thank you ಸ್ವಾಮಿ ಶರಣಂ. ಮಾತ್ರ ಅಷ್ಟೇ ಇರೋದು, ಕಾಪಾಡಪ್ಪ. ಮಳೆ ಬಂದರೆ ಆಟೋಮೆಟಿಕ್ ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಶುರುವಾಗ್ಬಿಡುತ್ತೆ. ಇನ್ನೇನು ನಾವು ಒನ್ ಅವರಲ್ಲಿ ಅಲ್ಲಿಗೆ ರೀಚ್ ಆಗ್ತೀವಿ ಅನ್ನೋ ಲೊಕೇಶನ್ಗೆ ಎರಡೂವರೆ ಅವರ್ ಆಗ್ಬಿಡ್ತದೆ. ಅದು ನಮ್ಮ ನಮ್ಮ ಬೆಂಗಳೂರಲ್ಲಿ ಟ್ರಾಫಿಕ್ಕು ಮಳೆ ಬಂದರೆ. ಏನಕ್ಕಪ್ಪ ಅಂದರೆ ಎಲ್ಲಂದರೆ ಅಲ್ಲಿ ನೀರು ನಿಂತ್ಕೊತದೆ, ಎಲ್ಲಂದರೆ ಅಲ್ಲಿ ನೀರು ಹರಿತಾ ಇರ್ತದೆ. ಸೊ ಇದಕ್ಕೋಸ್ಕರ ನೋಡಿ ಸಿಗ್ನಲ್ ಬಿಟ್ಟವ್ರೆ, ಇಷ್ಟೇ ಮೂವ್ ಆಗಿದ್ದು, ಇಷ್ಟು ಮೂವ್ ಆದೆ ಇಷ್ಟು ಮೂವ್ ಆದೆ, ಮತ್ತೆ ನೋಡಿ ಮತ್ತೆ ಸಿಗ್ನಲ್ ಬಿಟ್ಟು ಇದು ಮಾಡಿದ್ರು, ಕ್ಲೋಸ್ ಮಾಡಿದ್ರು. ಎಷ್ಟೇ ನಾವು ವಾರ ನೋಡಿದ್ರು ಅವ್ರು ಕೇಳಲ್ಲ. ಸ್ವಾಮಿ ಶರಣಂ. ಮತ್ತು ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಲೈಕ್ ರೈಡರ್ಸ್ ಏನು ಮಾಡ್ತೀರಾ ಅಂದರೆ ರೈನ್ ಕೋಟ್ಸು, ಎಕ್ಸ್ಪೆಷಲಿ ರೈನ್ ಕೋಟ್ಸ್ನ ತಗೊತೀರಲ್ಲ ಕೆಲವರು, ಅವ್ರದ್ದೇ ಆದಂಥ ಕೆಲಸ ಮಾಡೋಂಥ ಬ್ರ್ಯಾಂಡ್ಸ್ ಅಂದರೆ ಮೀನ್ಸ್ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ತಾಯಿದ್ರೆ ಸ್ವಿಗ್ಗಿ ಝೊಮ್ಯಾಟೊ ತೊಗೊತೀರಾ. ಸೊ ಒಳ್ಳೇದೇ, ಅದು ಚೆನ್ನಾಗಿರ್ತವೆ, ಇಲ್ಲ ಅಂತ ನಾನಿಲ್ಲಲ್ಲ. ಬಟ್ ಪರ್ಟಿಕ್ಯುಲರ್ ಲೋಕಲಲ್ಲಿ ರೈನ್ ಕೋಟ್ಸ್ ತೊಗೊಳಕ್ಕೆ ಹೋಗಬೇಡಿ, ನನ್ನ ಒಂದು ಸಜೆಷನ್ನು. ಡೆಕತ್ಲಾನಲ್ಲಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನಾನೊಂದು ತಗೊಂಡು ಒಂದು ಒಂದೂವರೆ ವರ್ಷ ಹತ್ತತ್ರ ಎರಡು ವರ್ಷ ಮೇಲ್ಪಟ್ಟು ಯೂಸ್ ಮಾಡಿದೆ, ಸಖತ್ತಾಗಿ ಬಳಕೆ ಬಂತು ನನಗೆ. ಈ ಲೋಕಲಲ್ಲಿ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಒಂದು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳು ಮ್ಯಾಕ್ಸಿಮಮ್ ಅಂದರೆ ಎರಡು ಎರಡೂವರೆ ತಿಂಗಳು ಅಷ್ಟೇ ಹೋಗ್ಬಿಡ್ತದೆ. ಆಮೇಲೆ ಮತ್ತು ಅದನ್ನು ಎಲ್ಲಂದರೆ ಅಲ್ಲಿ ನೀರು ಹೋಗ್ತಾ ಇರ್ತದೆ. ಸೊ ದಯವಿಟ್ಟು ಸ್ವಾಮಿಗಳೇ, ನಿಮ್ಮ ನಿಮ್ಗೆ ಹೇಳೋದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಡೆಕತ್ಲಾನಲ್ಲಿ ರೈನ್ ಕೋಟ್ಸ್ ತಗೊಳ್ಳಿ, ಬೆಟರು, ಚೆನ್ನಾಗಿರ್ತದೆ. ಒಂದು ನನ್ನ ಪ್ರಕಾರ ಜಾಸ್ತಿನೇ ಇರ್ತದೆ. ಅಂದರೆ ನಾವು ಲೋಕಲಲ್ಲಿ ತೊಗೊಂಡ್ರೆ ಒಂದು ಎಂಟುನೂರು ರೂಪಾಯಿ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ ಎಲ್ಲ ಸಿಗುತ್ತೆ ನನ್ನ ಪ್ರಕಾರ. ಅದೇ ನೀವು ಡೆಕತ್ಲಾನ್ಗೆ ಹೋದರೆ ಒಂದೂವರೆ ಸಾವಿರ ಇಲ್ಲ ಅಂದರೆ ಒಂದು ಸಾವಿರದ ಏಳ್ನೂರು ರೂಪಾಯಿ ಏನೋ ಆಗ್ಬೋದು ನನ್ನ ಪ್ರಕಾರ. ನಾನು ತಗೊಂಡಾಗ ಅಷ್ಟಿತ್ತು, ಇವಾಗ ಒಂದು ಹೆಚ್ಚು ಕಮ್ಮಿ ಆಗಿರ್ಬೋದು. ಬಟ್ ಅಲ್ಲೇ ತಗೊಳ್ಳಿ, ಬೆಟರು, ನಿಜವಾಗ್ಲೂ ಸಖತ್ತಾಗಿರ್ತದೆ. ಅಲ್ಲಿ ಬಾಳಿಕೆಗೂ ಚೆನ್ನಾಗಿ ಬರುತ್ತೆ, ನೀವು ಸೇಫಾಗಿರ್ತೀರ. ಅಪ್ಪ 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 ಯಾಪ ಪಾಪ, ಗೌರ್ಮೆಂಟ್ ಆಫ್ ಕರ್ನಾಟಕ ಏನು ಡ್ರೈವರ್ ಸ್ವಾಮಿ ನೀನು, ಎಲ್ಲಿ ಸ್ವಾಮಿ ನೀನು ಡ್ರೈವರ್ ಹಿಂಗಾಗಿದ್ದು? ಹೇ, ಒಂದೇ ಸರ್ ರೈಟಿಂದ ಲೆಫ್ಟಿಗೆ ಬಂದುಬಿಟ್ಟಿದ್ದಾರೆ ಸ್ವಾಮಿ ಶರಣము. ಅಯ್ಯೋ ಸ್ವಾಮಿ, ನಿಜ ನೀವೇನಾದ್ರೂ ಅನ್ನಿ, ಸಂಜೆ ಹೊತ್ತು ಮಾತ್ರ ಸ್ವಾಮಿ ನನ್ನ ಪ್ರಕಾರ ನಮ್ಮ ಜನ ಹೆಂಗಿರ್ತಾರೆ ಅಂದರೆ ಆಂಬುಲೆನ್ಸ್ ಬಂದರೂ ಜಾಗ ಕೊಡಲ್ಲ, ನಾವು ಫಸ್ಟ್ ಮನೆಗೆ ಹೋಗಬೇಕು. ನನಗೆ ಗೊತ್ತಿಲ್ಲ ಅಂದರೆ ಲೈಕ್ ಈ ಫ್ಯಾಮ್ಲೀಸ್ಗೆ ಹೆಂಗಿರ್ತಾರೆ ಏನೋ ಗೊತ್ತಿಲ್ಲ, ಅಂದರೆ ಮನೆಗೆ ಹೋದರೆ ಏನಾದರೂ ಲೇಟಾಗಿ ಹೋದರೆ ಯಾರಾದರೂ ಹೊಡೆದು ಬಿಡ್ತಾರೇನೋ ಅನ್ನೋ ಥರ ಏನು ನುಗ್ಗುತ್ತಾರಪ್ಪ ಸ್ವಾಮಿ ಶರಣಮಯ್ಯಪ್ಪ. ನೋಡ್ಕೊಂಡು ಹೋಗ್ರಿ ಸ್ವಾಮಿಗಳೇ, ನೋಡ್ಕೊಂಡು ಹೋಗಿ. ಒಂದು ಸೆಕೆಂಡಲ್ಲಿ ಇದು ಮಾಡ್ಕೊಳ್ಳೋದು ಜೀವನ ಪೂರ್ತಿ ಅನುಭವಿಸ್ಬೇಕಾಗುತ್ತೆ ಆಮೇಲೆ, ಆಯಿತಾ? ಸ್ವಲ್ಪ ನೋಡ್ಕೊಂಡೋಗಿ. ಆ ಕೆಲವೊಂದು ಟೈಮ್ ಹೆಂಗೆ ಅನ್ಸ್ಬಿಡ್ತದೆ ಅಂದರೆ ಆಂಬುಲೆನ್ಸ್ಗೂ ಜಾಗ ಬಿಡಲ್ಲ ಸ್ವಾಮಿ, ಆಂಬುಲೆನ್ಸ್ಗಿಂತ ಫಾಸ್ಟಾಗಿ ಹೋಯ್ತಾ ಇರ್ತಾರೆ. ಈ ಆಂಬುಲೆನ್ಸ್ ಹೋಗ್ತಾ ಇದ್ರೆ ಅದಕ್ಕಿಂತ ಮುಂದೆ ಓವರ್ಟೇಕ್ ಮಾಡ್ಕೊಂಡು ಆಂಬುಲೆನ್ಸ್ನೇ ಓವರ್ಟೇಕ್ ಕೊಂಡು ಹೋಯ್ತಾರೆ. ಅಯ್ಯೋ ಏನು ಏನು ಸ್ವಾಮಿಗಳು ಏನೋಪ್ಪ, ಏನು ಗುರು ಸ್ವಾಮಿ ಶರಣಮಯ್ಯಪ್ಪ, ಏನು ಸ್ವಾಮಿ ರೋಡುಗಳು ಹಿಂಗಿದಾವೆ ಯಪ್ಪ ಯಪ್ಪ. ಟೈಮ್ ಬೇರೆ ಆಗೋಯ್ತು, ದೇವಸ್ಥಾನಕ್ಕೆ ಬೇರೆ ಹೋಗ್ಬೇಕು. ಟೈಮ್ ಬಂದ್ಬಿಟ್ಟು ಆರು ಗಂಟೆ. ನಾನು ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಹೋಗ್ಬೇಕು ಈಗ ಒನ್ ಅವರಲ್ಲಿ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಡ್ರಾಪ್ ಮಾಡಿಬಿಟ್ಟು ಈ ಆರ್ಡ್ರನ್ನ ನಾನು ದೇವಸ್ಥಾನಕ್ಕೆ ಹೋಗಿ ಸಿಗ್ತೀನಿ ನಿಮಗೆ.
ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ತಗೊಳ್ಳಿ ಸ್ವಾಮಿ.
ಆಗಲ್ಲ ಸ್ವಾಮಿ,
ಏ ನಿನ್ನೆ ಕಾಮಿಡಿ ಮಾಡ್ಕೊಂಡು ತಗೊಳ್ಳಿ ಸ್ವಾಮಿ, ತಗೊಳ್ಳಿ.
ತಿನ್ನಿ ಸ್ವಾಮಿ, ತಿನ್ನಿ. ಗುರುಗಳು ಫಸ್ಟು,
ಶಿಷ್ಯಂದ್ರ ಫಸ್ಟ್
ಗುರುಗಳು ಫಸ್ಟ್ ಸ್ವಾಮಿ. ಗುರುಗಳು ತಿಂದ್ರೆ ಆದ್ಮೇಲೆ ಶಿಷ್ಯರು ತಾನೆ. ತಿನ್ನಿ ಸ್ವಾಮಿ. ಯಾಕೆ ಹೇಳಿ ವಿಚಾರ ಏನಂತೇಳಿ.
ಫಸ್ಟು ಶಿಷ್ಯಂದ್ರ ತಗೋ ಅಂದ್ರೆ ಕನ್ನಿಸ್ವಾಮಿ ತಗೋಬೇಕು. ಕನ್ನಿಸ್ವಾಮಿ ತಗೊಂಡ್ಬಿಟ್ಟು
ಹಾ
ಅಂದ್ರೆ ಕನ್ನಿಸ್ವಾಮಿ ಅಯ್ಯಪ್ಪನ ಸ್ವರೂಪ ನಮ್ಗೆ ತಗೋಬೇಕು.
ಹೋಗ್ಲಿ, ಬೆಳಗ್ಗೆಯಿಂದ ಉಪವಾಸ ಇದ್ದೀರಾ ಅಂತ ತಗೊಳ್ಳಿ.
ಫಸ್ಟ್ ರೈಸ್ ತಗೋಬೇಕು.
ನಾನು ತಿಂದಾದ್ಮೇಲೆ ಸ್ವಾಮಿಗೆ ತಿಂತಾರೆ.